ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಲ್ಲ Shri Kshetra Kanakagiri ಏನು ಆರ್ಚನ್ನು ನೋಡ್ತಾ ಇದ್ದೀರಾ, ಇದು ಬಂದು ಹೆಗ್ಗವಾಡಿ ಕ್ರಾಸಲ್ಲಿದೆ. ಹಾಗಾಗಿ ಈ ರಸ್ತೆಯಲ್ಲಿರುವಂತಹ ಮಾರ್ಗ, ಈ ಒಂದು ರಸ್ತೆ ಏನು ನೋಡ್ತಾ ಇದ್ದೀರಾ, ಇದು ನಂಜನಗೂಡಿಂದ ಬರುವಂತಹ ಒಂದು ದಾರಿ. ಸೊ ನಂಜನಗೂಡಿಂದ ಈ ಒಂದು ಮಲೆಯೂರು ಕನಕಗಿರಿ ಕ್ಷೇತ್ರಕ್ಕೆ ಸುಮಾರು 31 ಕಿಲೋಮೀಟ್ರ್ ಆಗುತ್ತೆ. ಈ ದಾರಿ ಬಂದು ನಗರಕ್ಕೆ ಹೋಗುವಂತಹ ಒಂದು ದಾರಿ. ನಗರದಿಂದ ಸುಮಾರು 30 ಕಿಲೋಮೀಟ್ರ್ ಆಗುತ್ತೆ ಸ್ನೇಹಿತರೆ. ಸೊ ಯಳಂದೂರಿಂದ ಯಾರಾದರೂ ಬರೋದಾದರೆ ಇಲ್ಲಿಗೆ ಸರಿಯಾಗಿ 41 ಕಿಲೋಮೀಟ್ರ್ಗಳಾಗುತ್ತೆ. ಸ್ನೇಹಿತರೆ, ನಾನು ನಿಮ್ಮನ್ನು ಇವತ್ತು ಇನ್ನೊಂದು ಜೈನರ ಪವಿತ್ರ ಕಾಶಿಯಾಗಿರುವಂತಹ ಅವರ ಒಂದು ಸಿದ್ಧಕ್ಷೇತ್ರಕ್ಕೆ ಬಂದಿದ್ದೀನಿ. ಈ ಸ್ಥಳ ಬಂದು ಕನಕಗಿರಿ ಶ್ರೀ ಕ್ಷೇತ್ರ ಅಂತ ಕರೆಯಲಾಗುತ್ತೆ. ಜೈನರ ಪುಣ್ಯ ತೀರ್ಥಕ್ಷೇತ್ರ ಹಾಗೂ ಮತ್ತು ಅವರ ಒಂದು ಸಿದ್ಧಕ್ಷೇತ್ರ ಅಂತ ಹೇಳಲಾಗುತ್ತೆ. ಸೊ ಇಲ್ಲಿಂದ ಸುಮಾರು 10 ಕಿಲೋಮೀಟ್ರ್ ದೂರದಲ್ಲಿರುವಂತಹ ಮಲೆಯೂರ ಗ್ರಾಮದಲ್ಲಿ ಶ್ರೀ ಕನಕಗಿರಿ ಕ್ಷೇತ್ರ ಇರುವಂಥದ್ದು. ಸೊ ಇವತ್ತು ಆ ಒಂದು ಕ್ಷೇತ್ರಕ್ಕೆ ನಾನು ನಿಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದೀನಿ ಮತ್ತು ಆ ಒಂದು ಸ್ಥಳದ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ಹಂಚಿಕೊಳ್ಳುವಂತಹ ಪ್ರಯತ್ನವನ್ನು ಮಾಡೋಣ. ಬನ್ನಿ ಸ್ನೇಹಿತರೆ, ಹೋಗೋಣ. ಕನಕಗಿರಿಯ ಒಳಗಡೆ ಇರುವಂತಹ ಒಂದು ದಿವ್ಯವಾದ ಸನ್ನಿಧಿ ಸ್ನೇಹಿತರೆ, ಒಂದು ಪ್ರಶಾಂತವಾದಂತಹ ಒಂದು ಜೈನ ಮುನಿಗಳ ಕ್ಷೇತ್ರ. ಇಲ್ಲೊಂದು ಮೇಲ್ಗಡೆ ದೇವಸ್ಥಾನಕ್ಕೆ ಹೋಗಬೇಕಾದ್ರೆ ನೀವು ಮೊದಲು ಇಲ್ಲಿ ಬರಬೇಕು. ಸರ್ ನಮಸ್ತೆ.
ನಮಸ್ತೆ ಸರ್.
ಮತ್ತು ಈ ಒಂದು ಸ್ಥಳ ಏನಿದೆ, ಇದು ಬೆಳಿಗ್ಗೆ ಸ್ವಲ್ಪ ಸಮಯದ ವೇಳೆಯನ್ನು ನಮ್ಮ ವೀಕ್ಷಕರಿಗೆ ಹೇಳ್ತೀರಾ?
ಪ್ರತಿ ದಿವಸ ಬೆಳಗ್ಗೆ 7:30ಗೆ ದೇವಸ್ಥಾನ ಓಪನ್ ಆಗುತ್ತೆ. ಸಂಜೆ 4:30 ತನಕ ಇರುತ್ತೆ. ಬೆಳಗ್ಗೆ 8:30ಗೆ ಭಗವಂತನಿಗೆ ಅಭಿಷೇಕ ಇರುತ್ತೆ. 10:30ಯಿಂದ ಏನು ಕಾಳಸರ್ಪ ರಾಹುಕೇತು ದೋಷ ಪರಿಹಾರಗಳಿದಾವಲ್ಲ, ಆ ಪೂಜೆ 10:30ಗೆ ಸ್ಟಾರ್ಟ್ ಆಗುತ್ತೆ ಸರ್. ಪ್ರತಿ ದಿವಸ ಈ ಪೂಜೆಗಳು ನೆರವೇರ್ತಾ ಇದೆ ಸರ್. ಇದು
ಸೊ ವಸತಿ ಸೌಲಭ್ಯ ಮತ್ತು ಭೋಜನದ ವ್ಯವಸ್ಥೆಯ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಸರ್?
ಅದೇ ನಮ್ಮ ಕ್ಷೇತ್ರಕ್ಕೆ ಆಗಮಿಸ್ತಕ್ಕಂಥ ಪೂಜೆಗಾಗಿ ಆಗಮಿಸ್ತಾರಲ್ಲ, ದೂರದಿಂದ ಬಂದಂಥ ಭಕ್ತಾದಿಗಳಿಗೆ ವಸತಿಗಾಗಿ ಕೆಳಗಡೆ ಯಾತ್ರಿ ನಿವಾಸ ಅಂತ ನಾವು ಮಾಡಿದ್ದೇವೆ.
ಹಾಂ,
ಅಲ್ಲಿ ವಸತಿ ವ್ಯವಸ್ಥೆ ಇದೆ ಮತ್ತು ಹಾಗೂ ಇಲ್ಲಿ ಊಟದ ವ್ಯವಸ್ಥೆಯನ್ನು ಸಹ ವ್ಯವಸ್ಥೆ ಮಾಡಿದ್ದೀವಿ ಸರ್.
ಒಂದು ಸಮಯ ಸರ್?
ಸಮಯ ಮಧ್ಯಾಹ್ನ 1:30ರಿಂದ 2:30 ಸರ್.
ಕೆಳಗಡೆ ಊಟದ ವ್ಯವಸ್ಥೆ ಕೂಡ ಮಾಡ್ತೀರಾ?
ಊಟದ ವ್ಯವಸ್ಥೆ ಹೌದು ಹೌದು ಸರ್.
Thank you. ಈ ಮಲೆಯೂರು ಕ್ಷೇತ್ರದ ಬೆಟ್ಟ ಏನಿದೆ, ಸೊ ಮುಂಭಾಗದಲ್ಲಿರುವಂತಹ ಈ ಒಂದು ಸನ್ನಿಧಾನಕ್ಕೆ ಬನ್ನಿ ಸ್ನೇಹಿತರೆ, ಇಲ್ಲಿರುವಂತಹ ಪಾರ್ಶ್ವನಾಥ ಸ್ವಾಮಿಯ ದರ್ಶನವನ್ನು ಮಾಡೋಣ.
ಸೊ ಒಳಗೆ ಬಂದರೆ ನಿಮಗೆ ಈ ಒಂದು ಜೈನ ಮುನಿಗಳ ಆರಾಧನೆ ಮಾಡುವಂತಹ ಅವರ ಪ್ರವಚನ ಪುಸ್ತಕಗಳನ್ನು ನೀವಿಲ್ಲಿ ಕಾಣ್ಬೋದು. ಮತ್ತು ಇವರು ಬಂದು ಶ್ರೀ ಚಂದ್ರನಾಥ ಸ್ವಾಮಿ ಮಾತೆ ಶ್ರೀ ಜ್ವಾಲಾಮಾಲಿನಿ ದೇವಿ. ಹಾಗೆ ಇಲ್ಲಿ ನೋಡ್ತಾ ಇರುವಂಥದ್ದು ಚಿಂತಾಮಣಿ ಶ್ರೀ ಪಾರ್ಶ್ವನಾಥ ಸ್ವಾಮಿ. ಮತ್ತು ಈ ಒಂದು ಸನ್ನಿಧಾನ ಬಂದು ಶ್ರೀ ಪಾರ್ಶ್ವನಾಥ ಸ್ವಾಮಿ ಮಾತೆ ಶ್ರೀ ಪದ್ಮಾವತಿ ದೇವಿ. ಸೊ ಹೀಗೆ ಮೇಲ್ಗಡೆ ಬಂದರೆ ಮೆಟ್ಲುಗಳಿವೆ ಸ್ನೇಹಿತರೆ. ನೀವು ಇದನ್ನು ಹತ್ತಿ ಕನಕಗಿರಿ ಕ್ಷೇತ್ರಕ್ಕೆ ಹೋಗಬೇಕು. ಕೆಳಗಡೆಯಿಂದ ಹೀಗೆ ಮೇಲ್ಗಡೆಗೆ ಸೀದಾ ಹೀಗೇ ಹೋಗುತ್ತೆ. ಸೊ ಮೇಲ್ಗಡೆಗೆ ನೀವು ಹೀಗೆ ಹತ್ಕೊಂಡು ಸುಮಾರು 350 ಮೆಟ್ಲುಗಳಿವೆ ಸ್ನೇಹಿತರೆ. ಸೊ ಇದು ಬಂದು ಈ ಕನಕಗಿರಿ ಕ್ಷೇತ್ರ ಏನಿದೆ ಆ ಒಂದು ಕ್ಷೇತ್ರಪಾಲ ಶ್ರೀ ಬ್ರಹ್ಮದೇವರ ಸನ್ನಿಧಿ ಸ್ನೇಹಿತರೆ. ಇವರೇ ನೋಡಿ ಆ ಬ್ರಹ್ಮಯಕ್ಷರು, ಈ ಒಂದು ಕನಕಗಿರಿ ಕ್ಷೇತ್ರದ ಕ್ಷೇತ್ರಪಾಲಕ. ಈ ಯಳಂದೂರಿನ ಸಮೀಪದಲ್ಲಿ ಒಂದು ಮಲೆಯೂರು ಅಂತ ಒಂದು ಗ್ರಾಮ ಸಿಗುತ್ತೆ. ಆ ಗ್ರಾಮದಲ್ಲಿ ಇರುವಂತಹ ಒಂದು ಪ್ರಸಿದ್ಧವಾದಂತಹ ಒಂದು ಜೈನ ಮಂದಿರ ವೀಕ್ಷಕರೇ. ನೋಡ್ತಾ ಇದ್ದೀರಲ್ಲ, ಅದ್ಭುತವಾದಂತಹ ಒಂದು ಬೆಟ್ಟ ಇದೆ. ಇದನ್ನು ಹತ್ತೋವರೆಗೆ ಮುಗೀತು ಕತೆ. ಸೊ ಇಲ್ಲಿ ಕಾಣುವಂಥದ್ದು ದೊಡ್ಡ ಒಂದು ಬಾಹುಬಲಿಯ ವಿಗ್ರಹವನ್ನು ಕೂಡ ಪ್ರತಿಷ್ಠಾಪನೆ ಮಾಡಲಾಗಿದೆ. ಇದು ಬಂದು ಬಾಹುಬಲಿಯ ವಿಗ್ರಹ. ಇಲ್ಲಿ ನೋಡ್ತಾ ಇರುವಂಥದ್ದು ಸುಮಾರು 18 ಅಡಿಯ ಬಾಹುಬಲಿ ವಿಗ್ರಹ ಸ್ನೇಹಿತರೆ. ತುಂಬ ಪ್ರಶಾಂತವಾಗಿರುವಂತಹ ಒಂದು ಸ್ಥಳ ಅಂತ ಹೇಳ್ಬೋದು. ಇಲ್ಲೊಂದು ಶಾಂತಿ ದೂತ ಬಾಹುಬಲಿಯ ವಿಗ್ರಹವನ್ನು ಕೂಡ ನೀವು ಇಲ್ಲಿ ಕಾಣಬಹುದು ಸ್ನೇಹಿತರೆ.
ಹಾಗಾಗಿ ಸ್ನೇಹಿತರೆ, ಇದೊಂದು ಬಂದು ನಮ್ಮ Chamarajanagar ದಲ್ಲಿ ಒಂದು ಅಡಗಿ ಕುಳಿತಿರುವಂತಹ ಒಂದು ಜೈನ ಕಾಶಿ. ಭಾಳಷ್ಟು ಜನರಿಗೆ ಈ ಒಂದು ಪ್ರದೇಶದ ಬಗ್ಗೆ ಅಷ್ಟೊಂದು ಮಾಹಿತಿ ಇಲ್ಲ. ಆದರೆ ಇಲ್ಲಿಗೆ ಬರುವಂಥವರು ಸುಮಾರು ಉತ್ತರ ಪ್ರದೇಶದ ರಾಜಸ್ಥಾನ, ಪಂಜಾಬು, ಮಧ್ಯಪ್ರದೇಶ ಎಲ್ಲ ಕಡೆಯಿಂದ ಬಂದು ಇಲ್ಲಿ ಒಂದು ವಿಶಿಷ್ಟವಾದಂತಹ ಪೂಜೆಗಳನ್ನು ಮಾಡಿಸಿ ಹೋಗುವಂಥದ್ದನ್ನು ಸ್ಥಳೀಯರಿಂದ ನೀವು ಕಂಡುಕೋಬೋದು. ಶ್ರೀ ಪೂಜ್ಯಪಾದರು ಅಂತ ಹೇಳಿ ಒಬ್ಬರು ಶ್ರೇಷ್ಠ ಜೈನ ಮುನಿಗಳು ಬರ್ತಾರೆ. ಅವರು ನಮ್ಮ ಕೊಳ್ಳೇಗಾಲದ ಈ ಇವತ್ತಿನ ನಾವು ಬಸ್ತಿಪುರ ಅಂತ ಏನು ಕರೆಯಲಾಗುತ್ತೆ ಆ ಒಂದು ಕ್ಷೇತ್ರದಲ್ಲಿದ್ದಂಥವರು ಅವರು. ಆ ಒಂದು ಪೂಜ್ಯಪಾದರ ಒಂದು ಕಾರ್ಯಕ್ಷೇತ್ರವಾಗಿತ್ತು ಅಂತ ಹೇಳ್ಬೋದು ಸ್ನೇಹಿತರೆ. ಸೊ ಹಾಗಾಗಿ ಅದನ್ನು ಅವರ ಜನ್ಮಸ್ಥಳವೂ ಕೂಡ ಅಂತ ಹೇಳಲಾಗುತ್ತೆ. ಸಮಾಧಿಯ ಸ್ಥಳವನ್ನು ಪಡೆದಂತಹ ಒಂದು ಕ್ಷೇತ್ರ ಈ ಕನಕಗಿರಿ ಕ್ಷೇತ್ರ. ಆ ಪೂಜ್ಯಪಾದರು ಏನಿದ್ರು ಅವರ ಹುಟ್ಟು ಸ್ಥಳ ಬಂದು ಕೊಳ್ಳೇಗಾಲದ ಬಸ್ತಿಪುರ. ಸೊ ಅದು ಆ್ಯಕ್ಚುಲಿ ಬಂದು ಬಸದಿಪುರ ಅಂತೇಳಿ ಅನೇಕ ಜೈನ ಮುನಿಗಳ ಶಾಸನಗಳು ಕೂಡ ಅಲ್ಲಿದ್ದಾವೆ. ಸೊ ಒಬ್ಬ ಶ್ರೇಷ್ಠ ಪುಷ್ಯಾನಂದಿ ಅನ್ನುವಂತಹ ಜೈನ ಮುನಿಗಳ ನಿರ್ಮಾಣವೂ ಕೂಡ ಆ ಒಂದು ಸ್ಥಳದಲ್ಲೇ ಆಯಿತು ಅಂತೇಳಿ ಇತಿಹಾಸಕಾರರ ಒಂದು ನಿರ್ಧಾರ ಮತ್ತು ಶಾಸನಗಳಲ್ಲೂ ಕೂಡ ಅದು ದೊರಕಿದೆ. ಇವತ್ತಿಗೆ ಆ ಶಾಸನಗಳು ಕೂಡ ನಾಶವಾಗಿರೋದನ್ನು ನಾವು ನೋಡ್ಬೋದು. ಆ ಒಂದು ಬಸದಿಪುರ ಏನಿದೆ, ಆ ಬಸದಿಪುರ ಇವತ್ತು ಬಸ್ತಿಪುರ ಆಗಿರುವಂಥದ್ದು ಸ್ನೇಹಿತರೆ. ಸೊ ಆ ಬಸ್ತಿಪುರ ಶ್ರೀ ಪೂಜ್ಯ ಪಾದರ ಜನ್ಮಸ್ಥಳ ಅಂತ ಕರೆಯಲಾಗುತ್ತೆ. ಸೊ ಅವನ ಸೋದರಳಿಯ ಬಂದು ನಾಗಾರ್ಜುನ ಏನಿದ್ದಾನೆ ಅವರು ಕೂಡ ಪಕ್ಕದ ನಮ್ಮ ಒಂದು ಗ್ರಾಮವಾಗಿರುವಂತಹ ಆ ಬಸ್ತಿಪುರದ ಪಕ್ಕದಲ್ಲಿರುವಂತಹ ಮುಡಿಗುಂಡ, ಇವತ್ತು ಕೊಳ್ಳೇಗಾಲದ ಸುಮಾರು ಒಂದು 4ರಿಂದ 5 ಕಿಲೋಮೀಟ್ರು ದೂರದಲ್ಲಿ ಸಿಗುವಂತಹ ಮುಡಿಗುಂಡ ಏನಿದೆ, ಆ ಮುಡಿಗುಂಡನೇ ನಾಗಾರ್ಜುನನ ಜನ್ಮಸ್ಥಳ ಅಂತ ಹೇಳಲಾಗುತ್ತೆ ಸ್ನೇಹಿತರೆ. ಸೊ ಆತನ ಮಾವ ಬಂದು ಯಾರು ಶ್ರೀ ಪೂಜ್ಯಪಾದರು ಬಸತಿಪುರಲ್ಲಿದ್ದವರು. ಸೊ ಅವರ ಸೋದರಳಿಯ ಬಂದು ಮುಡಿಗುಂಡ ಇವತ್ತಿನ ಗ್ರಾಮ ಏನಿದೆ ಅಲ್ಲಿ ಅವರು ವಾಸ ಮಾಡ್ತಾಯಿದ್ರು ಅಂತ ಇತಿಹಾಸದಿಂದ ನಮಗೆ ಗೊತ್ತಾಗುತ್ತೆ ಸ್ನೇಹಿತರೆ. ಆ ಒಂದು ಏನು ಹೇಳ್ತಾರೆ, ಈ ನಾಗಾರ್ಜುನ ಬಂದು ಇದೇ ಸ್ಥಳದಲ್ಲಿ ಪದ್ಮಾವತಿ ಅಮ್ಮನವರ ಆಶೀರ್ವಾದವನ್ನು ಪಡೆದು ಇದೇ ಸ್ಥಳದಲ್ಲಿ ತಪಸ್ಸನ್ನು ಮಾಡಿ ಆ ದೇವಿಯನ್ನು ಒಲಿಸಿಕೊಂಡು ಸೊ ಸಿದ್ಧರಸಗಳನ್ನು ಮಾಡುವಂತಹ ಒಂದು ಸಿದ್ಧಿಯನ್ನು ಪದ್ಮಾವತಿ ಅಮ್ಮನವರ ಕೃಪಾ ಕಟಾಕ್ಷದಿಂದ ಪಡೆದರು ಅಂತ ಹೇಳಲಾಗುತ್ತೆ ಸ್ನೇಹಿತರೆ. ಹಾಗಾಗಿ ಆ ಒಂದು ಸಿದ್ಧಿಯ ಪ್ರಭಾವ ಹೇಗಿತ್ತು ಅಂತ ಹೇಳಿದ್ರೆ, ಆ ಪದ್ಮಾವತಿ ಅಮ್ಮನವರ ಒಂದು ಆಶೀರ್ವಾದದೊಂದಿಗೆ ಅದೇ ಮುಡಿಗುಂಡ ಗ್ರಾಮದಲ್ಲಿ ಇದ್ದಂತಹ ನಾಗಾರ್ಜುನ ಇದೇ ಸ್ಥಳದಲ್ಲಿ ಬಂದು ಆ ಸಿದ್ಧಿಯನ್ನು ಪಡಿತಾನೆ. ಆ ಸಿದ್ಧಿಯ ಪ್ರಭಾವ ಹೇಗಿರುತ್ತೆ ಅಂತ ಹೇಳಿದ್ರೆ, ಪ್ರತಿಯೊಂದು ಲೋಹಗಳನ್ನು, ಯಾವುದೇ ಥರದ ಲೋಹಗಳನ್ನು ಕೊಟ್ಟರೂ ಕೂಡ ಅದನ್ನು ರಾಸಾಯನಿಕ ಪ್ರಕ್ರಿಯೆಗಳಿಂದ ಅದನ್ನು ಬದಲಾವಣೆ ಮಾಡಿ ಚಿನ್ನವನ್ನು ಮಾಡುವಂತಹ ಸಿದ್ಧಿಯನ್ನು ತನ್ನ ತಪಸ್ಸಿನ ಬಲದಿಂದ ಇದೇ ಸ್ಥಳದಲ್ಲಿ ಪಡಿತಾನೆ ಸ್ನೇಹಿತರೆ. ಹಾಗಾಗಿ ಇದಕ್ಕೆ ಕನಕಗಿರಿ ಕ್ಷೇತ್ರ ಅಂತ ಹೆಸರು ಬಂತು. ಹಾಗಾಗಿ ಇದನ್ನು ಕಂಡಂತಹ ಪೂಜ್ಯಪಾದರು ನಾಳೆ ದಿನ ಈ ಕನಕಗಿರಿ ಬೆಟ್ಟವನ್ನು ಇವನು ಪೂರ್ತಿ ಚಿನ್ನವನ್ನಾಗಿ ಮಾಡಿಬಿಟ್ರೆ ನಾಳೆ ದಿನ ಇದು ಸಮಸ್ಯೆ ಆಗ್ಬಿಡುತ್ತೆ ಅಂತ ಹೇಳಿ ಆ ನಾಗಾರ್ಜುನ, ಅವನ ಸೋದರಳಿಯ ನಾಗಾರ್ಜುನ ಏನಿದ್ದ ಆತನನ್ನು ತಡೀತಾರೆ. ಸೊ ನೀನು ಮುಂದೆ ಈ ಜೈನರ ನಮ್ಮ ತೀರ್ಥಕ್ಷೇತ್ರದ ಸಂಬಂಧಪಟ್ಟಂತಹ ತೀರ್ಥಂಕರ ಚರಣ ಪಾದುಕೆಗಳನ್ನು ನೀನು ಇಲ್ಲಿ ಕೆಲವೊಂದು ಕೆತ್ತನೆಯ ಕೆಲಸಗಳನ್ನು ಮಾಡು, ಈ ಸಿದ್ಧಾರಸದ ಏನು ನೀನು ವಿದ್ಯೆ ಕಲ್ತಿದ್ದೀಯಾ ಅದನ್ನು ಇಲ್ಲಿಗೆ ನಿಲ್ಲಿಸು ಅಂತ ಹೇಳಿ ಅದನ್ನು ಅವರು ತಡೆ ಹಿಡಿತಾರೆ. ಆ ಒಂದು ಮಾಡೋ ಆ ಸಿದ್ಧಾರಸದ ಸಿದ್ಧಿಯನ್ನು ಪಡೆದು ಈ ಬೆಟ್ಟವನ್ನು ಚಿನ್ನ ಮಾಡುವಂತಹ ಕಾಲಘಟ್ಟದಲ್ಲಿ ಆತನ ಆಯಸ್ಸೇ ಮುಗಿದೋಗಿರುತ್ತೆ ಅಂತ ಹೇಳಲಾಗುತ್ತೆ ಸ್ನೇಹಿತರೆ. ಕೊನೆಗೂ ಕೂಡ ಅದು ಆಗೋದಿಲ್ಲ. ಹಾಗಾಗಿ ಪೂಜ್ಯಪಾದರ ಒಂದು ಶ್ರೇಷ್ಠ ಮುನಿ ಏನಿದ್ರು ಅವರು ತಪಸ್ಸನ್ನು ಮಾಡಿ ಸಮಾಧಿಯ ಐಕ್ಯ ಸ್ಥಳವಾದಂತಹ ಒಂದು ಸ್ಥಳ ಅಂತ ಹೇಳ್ಬೋದು ಸ್ನೇಹಿತರೆ. ಹೀಗೆ ನೀವು ಮೇಲೆ ಮುಂದುವರಿಬೇಕು ಸ್ನೇಹಿತರೆ. ನೋಡ್ತಾ ಇದ್ದೀರಲ್ಲ, ಸುಮಾರು ಇದನ್ನು ಶ್ರೀ ಚಂದ್ರಸಾಗರ ಮುನಿ 1986ರಲ್ಲಿ ಈ ಒಂದು ಸ್ಥಳಕ್ಕೆ ಮೆಟ್ಟಿಲುಗಳನ್ನು ಮಾಡಿಸಿದ್ರು ಮತ್ತು ಇಲ್ಲೇ ಸಮಾಧಿಯಾಗಿ ಸಲ್ಲೇಖನ ವ್ರತವನ್ನು ಕೈಗೊಂಡರು ಅಂತ ಹೇಳಲಾಗುತ್ತೆ ಸ್ನೇಹಿತರೆ. ಸೊ ಇಲ್ಲೆಲ್ಲ ಕಾಣ್ತಾ ಇರೋದು ಪರ್ಣಪಾತಿ ಮರಗಳು ಸ್ನೇಹಿತರೆ. ದೇವಗಣಗಲೆ ಅಥವಾ ಗೋಸಂಪಿಗೆ ಅಂತ ಕರೆಯುವಂತಹ ಹೂವಿನ ಮರಗಳನ್ನು ನೀವು ಈ ಬೆಟ್ಟದ ಏಕ ಕಾಣಬಹುದು ಸ್ನೇಹಿತರೆ. ತುಂಬ ಮೇಲಿನ ತನಕ ಕೂಡ ಇದು ಈ ಒಂದು ಪರ್ಣಪಾತಿ ಮರಗಳು ಬೆಳೆದಿವೆ. ಇದನ್ನು ದೇವಗಣಗೆಲೆ ಅಥವಾ ಗೋಸಂಪಿಗೆ ಅಂತ ಕರೆಯಲಾಗುತ್ತೆ. ತೋರಿಸ್ತೀನಿ ರೀ ನಿಮಗೊಂದು ಹೂವಿನ ರೂಪವನ್ನು. ನೋಡಿ ಸ್ನೇಹಿತರೆ, ಇದೇ ದೇವಗಣಗಲೆ. ಸ್ನೇಹಿತರೆ ನೋಡ್ತಾ ಇದ್ದೀರಲ್ಲ, ಕೊನೆಗೂ ಮೇಲ್ಗಡೆ ಬೆಟ್ಟ ಹತ್ತಿ ಬಂದಿದ್ದೇನೆ. ಸೊ ಈ ಒಂದು ಪ್ರದೇಶವನ್ನು ಹಿಂದೆ ಹೇಮಾಂಗ ದೇಶ ಅಂತ ಹೇಳಲಾಗುತ್ತಿತ್ತಂತೆ. ಹೇಮಾಂಗ ದೇಶ, ಹೇಮಂತ ದೇಶ ಅನ್ನುವಂತಹ ಈ ಒಂದು ಸ್ಥಳ ಏನಿದೆ ಸ್ನೇಹಿತರೆ, ಹಿಂದೆ 2ನೇ ಶತಮಾನದಲ್ಲಿ ಗಂಗರಾಜ ವಂಶದ ಒಬ್ಬ ಪ್ರಸಿದ್ಧ ದೊರೆ ಈ ದೇವಸ್ಥಾನವನ್ನು ನಿರ್ಮಾಣ ಮಾಡಿದ್ರು ಅಂತ ಹೇಳಲಾಗುತ್ತೆ. ಸೊ ಇದು ಬಂದು ಶ್ರೀ ಕನಕಗಿರಿ ಕ್ಷೇತ್ರ ಜೈನ ಬಸದಿ. ಸೊ ನೋಡ್ತಾ ಇದ್ದೀರಲ್ಲ ಸ್ನೇಹಿತರೆ, ಇದು ಬಂದು Kalsarpa Doshaವನ್ನು ನಿವಾರಣೆ ಮಾಡುವಂತಹ ಜೈನರ ಏಕೈಕ ಜೈನ ಬಸದಿ. ಅದು ನಮ್ಮ Chamarajanagar ಜಿಲ್ಲೆಯ ಮಲೆಯೂರು ಸಮೀಪ ಇರುವಂತಹ ಕನಕಗಿರಿ ಕ್ಷೇತ್ರದಲ್ಲಿ ನೋಡೋದಕ್ಕೆ ಮಾತ್ರ ಸಾಧ್ಯ. ಸೊ ಇಲ್ಲಿ ರಾಹು ಮತ್ತು ಕೇತು ಗ್ರಹಗಳ ದೋಷದಿಂದ ಆಗುವಂತಹ ಒಂದು Kalsarpa Dosha ಪರಿಹಾರವಾಗಿ ಪಾಪ ವಿಮೋಚನೆ ಮಾಡುವಂತಹ ಒಂದು ಕಾರ್ಯಗಳನ್ನು ಇಲ್ಲಿ ಮಾಡಲಾಗುತ್ತೆ ಸ್ನೇಹಿತರೆ. ಹಾಗಾಗಿ ಇದಕ್ಕೆ ಅಧಿಪತಿ ಬಂದು ಕೂಷ್ಮಾಂಡ ದೇವಿ ಮತ್ತು ಪದ್ಮಾವತಿ ದೇವಿ ಏನಿದ್ದಾರೆ ಅವರ ಆಶೀರ್ವಾದದೊಂದಿಗೆ ಇಲ್ಲಿ ಪೂಜೆಯನ್ನು ಮಾಡಲಾಗುತ್ತೆ ಸ್ನೇಹಿತರೆ. ಸೊ ನೋಡ್ತಾ ಇದ್ದೀರಲ್ಲ, ಹಿಂದೆ ರಾಜ ಒಡೆಯರ ಆಸ್ಥಾನದಲ್ಲಿದ್ದಂತಹ ದೇವಮ್ಮಣಿ ಅವರಿಗೂ ಕೂಡ Kalsarpa Dosha ಇತ್ತಂತೆ. ಅವರೂ ಕೂಡ ಈ ಒಂದು ಸ್ಥಳಕ್ಕೆ ಬಂದು ತಮ್ಮ ಕಾಲದೋಷ ಸರ್ಪದ ಏನಿತ್ತು ಅಡೆತಡೆ ಅದನ್ನು ನಿವಾರಣೆ ಮಾಡಿಕೊಂಡ್ರು ಅಂತ ಹೇಳಲಾಗುತ್ತೆ ಸ್ನೇಹಿತರೆ. ಸೊ ಇಲ್ಲಿ ಬಂದು ನೋಡುವಂತಹ ಒಂದು ವಿಗ್ರಹಗಳು, ಇದೊಂದು ವಿಜಯ ಪಾರ್ಶ್ವನಾಥ ಜೈನ ಮುನಿಗೆ ಸಂಬಂಧಪಟ್ಟಂತಹ ಒಂದು ತೀರ್ಥಕ್ಷೇತ್ರ ಸ್ನೇಹಿತರೆ. ಜನ್ಮಜಾತಕದಲ್ಲಿ ಈ ರಾಹು ಕೇತುಗಳ ಮಧ್ಯಭಾಗದಲ್ಲಿ ಏನಾದರೂ ಗ್ರಹಗಳ ಉಪಸ್ಥಿತಿ ಇದ್ದರೆ ಅದನ್ನು Kalsarpa Dosha ಅಂತ ಹೇಳಲಾಗುತ್ತೆ ಸ್ನೇಹಿತರೆ. ಸೊ Kalsarpa Dosha ಅಂತ ಹೇಳಿದರೆ ಯಾವುದೇ ಒಂದು ಏನು ಹೇಳ್ತಾರೆ, ಒಂದು ಕೆಲಸ ಕಾರ್ಯಗಳಿರಲಿ, ಮದುವೆಗಳಿರಲಿ, ಯಾವುದೇ ಒಂದು ಕೆಲಸವನ್ನು ಮಾಡಬೇಕಾದ್ರೂ ಕೂಡ ಒಂದೊಂದು ಕೆಲಸವನ್ನು ನೀವು 10 ಬಾರಿ 20 ಬಾರಿ ಮಾಡಿದ್ರೂ ಕೂಡ ಕೆಲಸ ಆಗೋದಿಲ್ಲ. ಹಾಗಾಗಿ ಎಷ್ಟೇ ಪ್ರಯತ್ನ ಪಟ್ಟರೂ ಕೂಡ ಆ ಕೆಲಸಗಳು ಫಲ ಕೊಡೋದಿಲ್ಲ. ಅದನ್ನು ನಾವು Kalsarpa Dosha ಅಥವಾ ಮದುವೆ ಏನಾದರೂ ವಿಳಂಬ ಆಗ್ತಾಯಿದ್ರೆ ಅದನ್ನು ಕೂಡ Kalsarpa Dosha ಅಂತಲೇ ಕೂಡ ಕರೀತಾರೆ. ಸೊ ಇಲ್ಲಿ ನೋಡ್ತಾ ಇರೋದು ತೀರ್ಥಂಕರ ವಿಗ್ರಹಗಳು ಸ್ನೇಹಿತರೆ. ಸೊ ಇಲ್ಲಿ ಒಂದು ಶಕ್ತಿ ದೇವತೆಗಳ ಬಗ್ಗೆ, ಯಕ್ಷಿಣಿಯರ ಬಗ್ಗೆ ಇರುವಂತಹ ವಿಗ್ರಹಗಳನ್ನು ಕೂಡ ನೀವು ನೋಡ್ತಾ ಇದ್ದೀರಾ.
ಸೊ ಒಳಗಡೆ ಶಕ್ತಿ ದೇವತೆಗಳು ಇರುವಂತಹ ನೀವು ದೇವತೆಗಳನ್ನು ಕಾಣ್ಬೋದು ಸ್ನೇಹಿತರೆ. ಸೊ ಒಳಗಡೆ ಇರುವಂತಹ ವಿಜಯ ಪಾರ್ಶ್ವನಾಥ ಸನ್ನಿಧಿ. ಈ ದೇವತೆ ಬಂದು
ಜ್ವಾಲಾಮಾಲಿನಿ ದೇವಿ, ಚಂದ್ರಪ್ರಭಾ ತೀರ್ಥಂಕರ ಯಕ್ಷ ಯಕ್ಷಿಣಿ.
ಇದು ಬಂದು ಪದ್ಮಾವತಿ ಅಮ್ಮನವರ ಒಂದು
ಪಾರ್ಶ್ವನಾಥ ತೀರ್ಥಂಕರ ಯಕ್ಷಿಣಿ ಪದ್ಮಾವತಿ ದೇವಿ.
ಯಕ್ಷಿಣಿ. ಇದು ಬಂದು ಎದುರು ಬದುರಾಗಿ
ನೇಮಿನಾಥ ತೀರ್ಥಂಕರ ಯಕ್ಷಿಣಿ ಕುಷ್ಮಾಂಡಿನಿ ದೇವಿ.
ಕೂಷ್ಮಾಂಡಿನಿ ದೇವಿ. ನೇಮಿನಾಥರ
ತೀರ್ಥಂಕರ ಯಕ್ಷಿಣಿ.
ನೇಮಿನಾಥರ ತೀರ್ಥಂಕರ ಯಕ್ಷಿಣಿ ಕೂಷ್ಮಾಂಡ ದೇವಿ ಅಮ್ಮನವ್ರನ್ನ ನೀವು ನೋಡ್ತಾ ಇದ್ದೀರಾ. ಸೊ ಇದೆರಡೂ ಕೂಡ ವಿಜಯ ಪಾರ್ಶ್ವನಾಥ ಸನ್ನಿಧಾನದಲ್ಲಿ ಎದುರು ಬದುರಾಗಿ ನೀವು ನೋಡಬಹುದು ಸ್ನೇಹಿತರೆ. ಇದೇ ಪದ್ಮಾವತಿ ಅಮ್ಮನವರ ಕೃಪಾ ಕಟಾಕ್ಷದಿಂದ ನಾಗಾರ್ಜುನರು ಸಿದ್ಧ ರಸ ಔಷಧ ವಿದ್ಯೆಯನ್ನು ಕಲಿತರು ಅಂತ ಹೇಳಲಾಗುತ್ತೆ. ಹಿಂದೆ ಮೈಸೂರು ವಂಶಸ್ಥರ ಒಡೆಯರು ಏನಿದ್ದಾರೆ ಅವರು ಇಲ್ಲಿ ಒಂದು ಪ್ರತಿಷ್ಠಾಪನೆ ಮಾಡಿರುವಂತಹ ಧರಣೇಂದ್ರ ಮತ್ತು ಪದ್ಮಾವತಿ ಯಕ್ಷ ಯಕ್ಷಿಣಿಯರ ವಿಗ್ರಹವನ್ನು ನೀವು ಕಾಣಬಹುದು ಸ್ನೇಹಿತರೆ. ಇಲ್ಲಿ ನೋಡ್ತಾ ಇರೋದು
ಶೀತಲ್ನಾಥ ತೀರ್ಥಂಕರ ಯಕ್ಷ ಬ್ರಹ್ಮದೇವರು.
ಶ್ರೀ ಬ್ರಹ್ಮ ಯಕ್ಷ ದೇವರು ಕ್ಷೇತ್ರಪಾಲರು. ಯಾಕಂದರೆ ಈ ಒಂದು ಸನ್ನಿಧಾನದ ಬಗ್ಗೆ ಸ್ವಲ್ಪ ಮಾಹಿತಿಯನ್ನು ಹಂಚ್ಕೊಳ್ಳಿ.
ಇದು ಮೂಲ ತೀರ್ಥಂಕರು ವಿಜಯ ಪಾರ್ಶ್ವನಾಥ ಅಂತ 23ನೇ ತೀರ್ಥಂಕರು. 24 ಮಹಾವೀರ, ಇವರು 23ನೇ ತೀರ್ಥಂಕರು ಪಾರ್ಶ್ವನಾಥ. ಪಾರ್ಶ್ವನಾಥನ ಯಕ್ಷಿ ಧರೇಂದ್ರ ಪದ್ಮಾವತಿ ದೇವಿ. ಈ ದೇವರು ಪದ್ಮಾವತಿ ದೇವಿ. ಇದು ನೇಮಿನಾಥ ತೀರ್ಥಂಕರ ಯಕ್ಷಿ ಕುಷ್ಮಾಂಡಿನಿ ದೇವಿ, ಸರ್ವಾಣಿ ಯಕ್ಷ ಕುಷ್ಮಾಂಡಿನಿ ದೇವಿ. ಇದನ್ನು ಒಂದು ಇದಕ್ಕೆ 4-5ನೇ ಶತಮಾನ. ಇದು ಗಂಗರಾಜ ಇಂಪ್ರೂವ್ ಮಾಡಿದ್ದು. ಅದು ಹೊಯ್ಸಳ ರಾಜರು, ಆಚೆ ಕಡೆದು ಮೈಸೂರು ಮಹಾರಾಜರು ಕಾಂಪೌಂಡ್ ಎಲ್ಲ ಹಾಕ್ಸಿರೋದು. ಇದು ಮೂರು ರಾಜರಿಂದ ಇಂಪ್ರೂವ್ ಮಾಡೋದು. ಅದಕ್ಕೆ ವಿಜಯ ಪಾರ್ಶ್ವನಾಥ ಅಂತ ಕರೀತಾರೆ. ಅವರು ಗಂಗರು ಬಂದು ಇಲ್ಲಿ ಬೇಡ್ಕೊಂಡು ಹೋದ ಮೇಲೆ ಇದಾದ ಮೇಲೆ ಕಾರ್ಯ ಸಿದ್ಧಿ ಆದ ಮೇಲೆ ಇದನ್ನು ವಿಜಯ ಪಾರ್ಶ್ವನಾಥ ಅಂತ ಕರೀತಾರೆ. ನಮ್ಮಲ್ಲಿ ಪದ್ಮಾವತಿ ಕುಷ್ಮಾಂಡಿನಿ ದೇವಿ ಎದುರ್ಮುಖ ಎದುರ್ಮುಖ ಇರೋದು ಎಲ್ಲೂ ಇಲ್ಲ ನಮ್ಮ ಜೈನ ಮಂದಿರದಲ್ಲಿ, ನಮ್ಮ ಭಾರತದಲ್ಲೇ. ನಮ್ಮಲ್ಲಿ ನವಗ್ರಹ ವಿಧಾನದಲ್ಲಿ ಪಾರ್ಶ್ವತೀರ್ಥಂಕರಿಗೆ ಕೇತು ದೋಷ ಪರಿಹಾರ ಮಾಡ್ತೀವಿ. ಅದೇ ರೀತಿ ಧನೇಂದ್ರ ಪದ್ಮಾವತಿ ದೇವಿ, ನೇಮಿನಾಥ ತೀರ್ಥಂಕರು 27ನೇ ತೀರ್ಥಂಕರು ನೇಮಿನಾಥ, ಸರ್ವಾಣಿ ಯಕ್ಷ ಕುಷ್ಮಾಂಡಿನಿ ಯಕ್ಷಿ ಅವರ ಯಕ್ಷ ಯಕ್ಷಿಣಿಗಳು. ಅದಕ್ಕೆ ರಾಹು ದೋಷ ಪರಿಹಾರ. ನಮ್ಮ ಜಾತಕದಲ್ಲಿ ಕುಂಡ್ಲಿಲಿ ರಾಹು ಕೇತು ಎದುರು ಮನೆ ಎದುರು ಮನೆಯಲ್ಲೇ ಇರೋದ್ರಿಂದ ಇದೇ ಥರ ಪದ್ಮಾವತಿ ಕುಷ್ಮಾಂಡಿನಿ ಎದುರ್ಮುಖ ಎದುರ್ಮುಖದಿಂದ ರಾಹು ಕೇತು ಸರ್ಪದೋಷಕ್ಕೆ ಇಲ್ಲಿಗೆ ಜನ ಬರ್ತಾರೆ.
ಸೊ ಇಲ್ಲಿ ಬಂದು Kalsarpa Dosha, ರಾಹುಕೇತು ದೋಷ, ಆಶ್ಲೇಷ ಶಾಂತಿ, ನಾಗದೋಷ, ಕಾಳರಾಹು ದೋಷ, ಕೇತು ದೋಷ, ದೈವ ದೋಷ, ಕುಜರಾಹು ದೋಷ, ಗುರುಶಾಪ Dosha ಅನ್ನುವಂತಹ ಕೆಲವೊಂದು ಪರಿಹಾರಗಳನ್ನು ಮಾಡಲಾಗುತ್ತೆ. ಸೊ ಅದಕ್ಕೆ ಬೇಕಾಗಿರುವಂತಹ ಕೆಲವು ಪೂಜೆ ಸಾಮಗ್ರಿಗಳು ನಿಮಗೆ ಬೇಕಾಗಿದ್ದರೆ ನಾನು ನಿಮಗೆ ಲಿಸ್ಟ್ ಹೇಳ್ತೀನಿ. ಸೊ ಬರೆದಿಟ್ಕೊಳ್ಳಿ ಸ್ನೇಹಿತರೆ. ಅಕ್ಕಿ ಅರ್ಧ kg, ತೆಂಗಿನಕಾಯಿ 2, ಎಳ್ಳೆಣ್ಣೆ ಅರ್ಧ ಲೀಟ್ರು, ಕಲ್ಲು ಸಕ್ಕರೆ 250 ಗ್ರಾಮು, ಅರಿಶಿನ ಕುಂಕುಮ, ಅಗರಬತ್ತಿ ಕರ್ಪೂರ, ಅಡಿಕೆ ವೀಳ್ಯದೆಲೆ, ಬಿಡಿ ಹೂವು 250 ಗ್ರಾಮು, ಹೂವಿನ ಹಾರ 3, ಸೊ ಹಣ್ಣು ಒಂದು 2 ಡಜನ್ ಹಣ್ಣು. ಈ ಒಂದು ನಮ್ಮ Chamarajanagar ಏನಿದೆ, ಈ ಸುತ್ತಮುತ್ತಲಿರುವಂತಹ ಗಡಿಭಾಗ ಪ್ರದೇಶ, ಕೇರಳ ಆಗಿರ್ಬೋದು, ತಮಿಳುನಾಡು ಆಗಿರ್ಬೋದು, ನಮ್ಮ ಕರ್ನಾಟಕದ 3 ಭಾಗಕ್ಕೆ ಸೇರಿದಂತಹ ಒಂದು ಪ್ರದೇಶವನ್ನು ಒಳಗೊಂಡಂತಹ ಈ ಒಂದು ಸ್ಥಳ ಏನಿದೆ, ಇದನ್ನು ಪಶ್ಚಿಮ ಗಂಗಾ ರಾಜವಂಶಸ್ಥರು ಆಳ್ವಿಕೆ ಮಾಡ್ತಾಯಿದ್ರು ಅಂತ ಹೇಳಲಾಗುತ್ತೆ ಸ್ನೇಹಿತರೆ. ಈ ದಡಿಗ ಮತ್ತು ಮಹಾದೇವ ಅನ್ನುವಂತಹ ಗಂಗಾವಂಶದ ಮೂಲ ಪುರುಷರೇನಿದ್ದರು ಅವರಿಗೆ ಈ ಒಂದು ಸಿಂಹನಂದಿ ಆಚಾರ್ಯ ಅನ್ನುವಂತಹ ಒಬ್ಬ ಜೈನ ಮುನಿ ಕುಲಗುರುಗಳಾಗಿರ್ತಾರೆ ಸ್ನೇಹಿತರೆ. ಸೊ ಅವರಿಂದ ಗಂಗಾರಾಜ ವಂಶ ಸ್ಥಾಪನೆ ಆಯಿತು ಅಂತ ಹೇಳ್ಬೋದು. ಹಾಗಾಗಿ ಸ್ನೇಹಿತರೆ, ಇಲ್ಲಿ ನೋಡ್ತಾ ಇರೋದು 24 ತೀರ್ಥಂಕರರ ಪಾದುಕೆಗಳು. ಸೊ ಇದು ಸಂಭವನಾಥ ಅವ್ರದ್ದು. ಸೊ ಅಲ್ಲಿ ಋಷಭನಾಥ, ಅಜಿತನಾಥ, ಸಂಭವನಾಥ, ಅಭಿನಂದನನಾಥ, ಸುಮತಿನಾಥ, ಪದ್ಮಪ್ರಭ, ಸುಪರ್ಶವನಾಥ, ಚಂದ್ರಪ್ರಭ, ಸುವಿದ್ಯನಾಥ, ಶೀತಲನಾಥ ಅನ್ನುವಂತಹ ಜೈನ ಮುನಿಗಳ ಉಪಸ್ಥಿತಿಗಳು ಕೂಡ ಇವೆ ಸ್ನೇಹಿತರೆ. ಅಲ್ಲೊಂದು ಬೆಟ್ಟದ ತುದಿ ಏನು ನೋಡ್ತಾ ಇದ್ದೀರಾ, ಅಲ್ಲಿಂದ ಇಲ್ಲಿಯ ತನಕ, ಇಲ್ಲಿಂದ ಅಲ್ಲಿಯ ತನಕ ನೀವು ಏನು ನೋಡ್ತಾ ಇದ್ದೀರಾ, ಇದು ಋಷಭನಾಥನಿಂದ ಹಿಡಿದು ಆದಿನಾಥನಿಂದ ಹಿಡಿದು 24ನೇ ಮಹಾವೀರ ತೀರ್ಥಾಂಕನ ತನಕನೂ ಕೂಡ ಕೆತ್ತಲಾಗಿರುವಂತಹ ಒಂದು ಪಾದಚರಣೆಗಳ ಒಂದು ವಿಗ್ರಹಗಳು. ಸೊ ಹಿಂದೆ ಈ ಹೇಮಾಂಗ ದೇಶ ಅಂತ ಏನು ಕರೆಯಲಾಗ್ತಿತ್ತು, ಈ ಒಂದು ಪ್ರದೇಶಕ್ಕೆ ಪ್ರಖ್ಯಾತ ಜೈನ ಧರ್ಮ ಮುನಿ 24ನೇ ತೀರ್ಥಂಕರ ಮಹಾವೀರ ಅಂತ ನಾವೇನು ಕರಿತೀವಿ, ಸೊ ಅವರ ಒಂದು ಉಪಸ್ಥಿತಿ ಇಲ್ಲಿ ಬಂದು ಅವರು ಒಂದು ಸ್ವಲ್ಪ ಕಾಲ ತಪಸ್ಸನ್ನು ಮಾಡಿ ಇಲ್ಲಿ ಬಂದಂತಹ ಭಕ್ತಾದಿಗಳಿಗೆ ಅನಾದಿ ಕಾಲದಲ್ಲೇ ಸಮವಸರಣ ದಿವ್ಯ ಸಭೆ ಅಂತ ಹೇಳಿ ತಮ್ಮ ಶಿಷ್ಯಂದರಿಗೆ ಧರ್ಮೋಪದೇಶವನ್ನು ನೀಡಿದರಂತೆ. ಆ ಒಂದು ನೆನಪಾರ್ಥ ಸ್ಮರಣಾರ್ಥಕ್ಕಾಗಿ ಸೊ ಈ ಒಂದು ಮಹಾವೀರನ ನಾಲ್ಕು ದಿಕ್ಕಿಗೂ ಪ್ರತಿನಿಧಿಸುವಂತಹ ಒಂದು ವಿಗ್ರಹವನ್ನು ಇಲ್ಲಿ ಕೆತ್ತಲಾಗಿದೆ ಸ್ನೇಹಿತರೆ. ಸೊ ಹಾಗಾಗಿ ಸ್ನೇಹಿತರೆ, ಇಲ್ಲಿ ಮೇಲೆ ಬಂದಂತಹ ಭಕ್ತಾದಿಗಳಿಗೆ ಗಂಟೆನೂ ಇರಲಿ ಅಂತೇಳಿ ಪ್ರತಿಷ್ಠಾಪನೆ ಮಾಡಿದ್ದಾರೆ ಸ್ನೇಹಿತರೆ.
ಸೊ ಹಾಗಾಗಿ ಸ್ನೇಹಿತರೆ, ಈ ವಿಡಿಯೋ ನಿಮ್ಮೆಲ್ಲರಿಗೂ ಕೂಡ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಸೊ ಇವತ್ತಿನ ಸಂಚಿಕೆಯಲ್ಲಿ ನಾನು ಈ ಒಂದು ಕನಕಗಿರಿ ಕ್ಷೇತ್ರವನ್ನು ತೋರಿಸಿದ್ದೀನಿ ಸ್ನೇಹಿತರೆ. ಹಾಗಾಗಿ ಇದು ಇವತ್ತಿನ ಸಂಚಿಕೆಯಾಗಿತ್ತು ಸ್ನೇಹಿತರೆ. ಎಲ್ಲರಿಗೂ ಕೂಡ ಧನ್ಯವಾದಗಳು. ನಾನು ನಿಮ್ಮ ಉದಯ ಮಾಡುವಂತಹ ನಮಸ್ಕಾರಗಳು.